ಕೆಂಪೇಗೌಡರ ಕೋಟೆಯ ಕಂದಕವನ್ನ ಕೆಶಿಪ್ ರಸ್ತೆ ಅಗಲೀಕರಣಕ್ಕೆ ಮುಚ್ಚಲು ಬಿಡೋದಿಲ್ಲ ಅಂತ ಕೆಂಪೇಗೌಡ ಅಭಿವೃದ್ಧಿ ಸಮಿತಿ ರಾಜ್ಯಾಧ್ಯಕ್ಷ ಎಚ್ ಎಂ ಕೃಷ್ಣಮೂರ್ತಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಮಾಗಡಿ ಪಟ್ಟಣದ ಮಾಗಡಿ ಬೆಂಗಳೂರು ಮುಖ್ಯ ರಸ್ತೆಯ ಹೊಂಬಾಳಮ್ಮನಪೇಟೆ ಕೆರೆ ಮುಂಭಾಗದ ಕೋಟೆ ಪಕ್ಕದ ಕಂದಕವನ್ನ ಕೆಶಿಪ್ ವತಿಯಿಂದ ಮುಖ್ಯ ರಸ್ತೆ ಅಗಲೀಕರಣ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಕೂಡ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ ನಾಮನಿರ್ದೇಶಕನಾಗಿ ಕಾರ್ಯಕ್ರಮಗಳನ್ನು ಕೆಂಪೇಗೌಡರ ನಿರಂತರವಾಗಿ ಮಾಡಿಕೊಂಡು ಬಂದಿದ್ದೇನೆ. ಆ ರಸ್ತೆ ಅಭಿವೃದ್ಧಿ ವಿಚಾರವಾಗಿ ಕಂದಕವನ್ನು ಮುಚ್ಚುವ ಕೆಲಸ ಮಾಡಲಾಗ್ತಾ ಇದೆ. ಶಾಸಕ ಬಾಲಕೃಷ್ಣ ಅವರಾಗಲಿ ಕೆಶಿಪ್ ಅಧಿಕಾರಿಗಳಾಗಲಿ ನನ್ನ ಗಮನಕ್ಕೆ ತರುವ ಕೆಲಸವನ್ನು ಮಾಡಿಲ್ಲ. ಕಾರಣಕ್ಕೆ ಕಂದಕ ಮುಚ್ಚಿ ರಸ್ತೆ ಅಗಲೀಕರಣ ಮಾಡಲಾಗ್ತಾ ಇದೆ ಎಂಬುದರ ಬಗ್ಗೆ ಮಾಹಿತಿ ನೀಡ್ತಾ ಇಲ್ಲ. ಆ ಪ್ರಾಚ್ಯವಸ್ತು ಇಲಾಖೆಯ ಕಾನೂನಿನ ಪ್ರಕಾರ ಕೋಟೆ ಸುತ್ತ ಇನ್ನೂರ ಐವತ್ತು ಅಡಿಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಮಾಡಬಾರದು ಎಂಬ ಕಾನೂನು ಇದ್ದರೂ ಕೂಡ ಯಾರ ಅನುಮತಿ ಪಡೆಯದೆ ಕಂದಕ ಮುಚ್ಚಿ ಕಾಟಾಚಾರಕ್ಕೆ ಎಂಬಂತೆ ಚರಂಡಿಯನ್ನು ಒಂದೇ ದಿನದಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ. ನಾನು ಕೆಂಪೇಗೌಡರ ಹೆಸರಿನಲ್ಲಿ ಸೇವೆ ಮಾಡ್ತಾ ಇದ್ದು ಕೆಂಪೇಗೌಡರಿಗೆ ಅವಮಾನ ಆಗುವ ರೀತಿಯಲ್ಲಿ ಯಾವುದೇ ಕೆಲಸ ಮಾಡಿದರೂ ಸಹಿಸೋದಿಲ್ಲ, ಕಂದಕ ಮುಚ್ಚಲು ಬಿಡೋದಿಲ್ಲ ಅಂತ ಕಾಮಗಾರಿ ನಡೆಸ್ತಾ ಇದ್ದ ಗುತ್ತಿಗೆದಾರರಿಗೆ ಎಚ್ಚರಿಕೆಯನ್ನು ನೀಡಿ ಕಾಮಗಾರಿಯನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿದರು. ಶಾಸಕ ಬಾಲಕೃಷ್ಣ ಅವರು ಅಧಿಕಾರಿಗಳನ್ನು ಕರೆಸಿ ಯಾವ ಕಾರಣದಿಂದ ಕಂದಕ ಮುಚ್ಚಿಸ್ತಾ ಇದ್ದಾರೆ ಎಂಬುದನ್ನು ತಿಳಿಸಬೇಕು. ಒಂದು ವೇಳೆ ಕಾಮಗಾರಿ ಮುಂದುವರಿಸ್ತೇವೆ ಎಂದು ಹೇಳಿದರೆ ಕೆಶಿಪ್ ರಸ್ತೆ ಕಾಮಗಾರಿ ಮಾಡೋದಕ್ಕೆ ಬಿಡೋದಿಲ್ಲ. ಧರಣಿ ಮಾಡಿ ನಿರಂತರ ಹೋರಾಟಕ್ಕೆ ಸಿದ್ಧನಿದ್ದೇನೆ. ಕಂದಕ ಉಳಿಸಲು ನನ್ನದೇ ಆದ ಕಲ್ಪನೆ ಇದ್ದು ಆ ರೀತಿಯಲ್ಲಿ ಕೆಲಸ ಆದರೆ ಕಾಮಗಾರಿಗೆ ಒಪ್ಪಿಗೆ ಕೊಡ್ತೇನೆ, ಇಲ್ಲದೇ ಇದ್ದರೆ ರಸ್ತೆ ಕಾಮಗಾರಿ ಇಲ್ಲಿಗೆ ನಿಲ್ಲಿಸಬೇಕು ಅಂತ ಹೇಳಿದರು. ಕೃಷ್ಣಮೂರ್ತಿ ಅವರ ಹೋರಾಟಕ್ಕೆ ರಾಜ್ಯ ರೈತ ಸಂಘ ಹಸಿರು ಸೇನೆ ಬೆಂಬಲ ವ್ಯಕ್ತಪಡಿಸಿದ್ದು, ತಾಲೂಕು ಅಧ್ಯಕ್ಷ ಲೋಕೇಶ್ ಅವರು ಕೂಡ ಯಾವುದೇ ಕಾರಣಕ್ಕೂ ಕೋಟೆಯ ಕಂದಕವನ್ನು ಮುಚ್ಚಬಾರದು, ಎಚ್ ಎಂ ಕೃಷ್ಣಮೂರ್ತಿ ಅವರ ಹೋರಾಟಕ್ಕೆ ರೈತ ಸಂಘ ಸಂಪೂರ್ಣ ಬೆಂಬಲವನ್ನು ನೀಡುತ್ತೆ ಅಂತ ಹೇಳಿದರು. ರೈತ ಸಂಘದ ಯುವ ಘಟಕದ ಅಧ್ಯಕ್ಷ ರವಿಕುಮಾರ್, ಬುಡನ್ ಸಾಬ್, ಧನಂಜಯ್, ಮೋಹನ್, ರಾಮು, ಸೈಯದ್ ಸೇರಿದಂತೆ ಇತರರು ಸಂದರ್ಭದಲ್ಲಿ ಭಾಗವಹಿಸಿದರು.
ಕರೀರಿ
ಇಲ್ಲ ಕೆಲಸ ನಿಲ್ಸು,
ಕರೀರಿ ಅವ್ರು ನಿಮ್ಗೂ ಬರ್ತೀರಾ ನಾನು.
ಕರೀರಿ ಬನ್ನಿ ಸರ್. ಕಾಲ್ ಬಂದಿದ್ದಾರೆ, ಕೋಟೆ ಹತ್ರ ಕೆಲಸ ಮಾಡಕ್ ಬರಲ್ಲ, ಜಡಳ್ಳಿ ಕೃಷ್ಣಪ್ಪ ಬಂದಾರೆ ಅಂತ ನೀ ಹೇಳಿ.
ಇದು ಕಂದಕ ಅಂತ ಕೋಟೆಗೆ ಕಂಠಾಭರಣ ಅದು.
ಅದೇ ಹೌದು ಹೌದು
ಕಂದಕ ಇಲ್ದಿರ ಕೋಟೆ ಇದಾಗಲ್ಲ, ಅದಕ್ಕೋಸ್ಕರ.
ಆಯ್ತು, ಈಗ ಇಲ್ಲಿ ಮಾಡಿದಿರಲ್ಲ, ಈಗ ಅಲ್ಲೊಂದು ಮಾಡಿ ಇಲ್ಲೊಂದು ಮಾಡಿ ಕೋಟೆ ಎಲ್ಲ ಮುಚ್ಚಿಬಿಟ್ಟು ಹೊರಟೋದ್ರೆ ಮತ್ತೆ ಈಗ ಉಳಿಸೋರು ಯಾರು?
ಇಲ್ಲ ಸರ್, ನಾವು ಕಂಟಿನ್ಯೂ ಮಾಡ್ತೀವಿ.
ಯಾವನೇ ನಿನಗೆ ಹೇಳ್ದೆ ನಾವು, ಯಾವನ್ರಿ ಅಕ್ಕಸಿಂದ ನಮಗೆ ಹೇಳ್ದೆ ನಿನಗೆ ಕೆಲಸ ಮಾಡಿಲ್ಲ ಅಂತ. ಒಟ್ಟಾಗಿ ಏನ್ ತಿಂತಾರೆ ಏನ್ ತಿಂತಾರೆ ಇಡೀ ಪ್ರಪಂಚ ನೋಡ್ತದೆ ಕೆಂಪೇಗೌಡರು ಅಂದ್ರೆ. ಕೆಂಪೇಗೌಡರು ಕೋಟೆ ಉಳ್ಸ್ಕೊಳಕ್ ಯೋಗ್ಯತೆ ಇಲ್ಲ ಒಬ್ಬನಿಗೆ. ಭಾಷಣ ಬಿರ್ದಿದ್ದು ಬಿರ್ದಿದ್ದೆ.
ಬರ್ಲಿ, ಸ್ಟಾಪ್ ಮಾಡ್ಕೊಳ್ಳಿ, ಬರ್ಲಿ. ಸರ್ಕಾರಗಳು ಭಾಷಣ ಮಾಡ್ತಾರೆ, ಅದಕ್ಕೊಂದು ಸಂಘ ಸಂಸ್ಥೆ ಕಟ್ಟಿದ್ದಾರೆ, ಹಾ ಪ್ರಾಧಿಕಾರ ಮಾಡಿದ್ದಾರೆ. ಈ ಈ ಕೆಲಸವನ್ನ ಮಾಡಿಸ್ತಾರೆ. ನಮ್ಮ ಕೆಂಪೇಗೌಡರು ಕಂತಕ ಮುಚ್ಚಿಬಿಟ್ಟು ಇವತ್ತು ಮುಚ್ಕೊಂಡು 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 ಇಲ್ಲಿಗೆ ಬಂದು ಈಗ ಇಲ್ಲೊಂದು ಮಾಡಿ, ಇಲ್ಲೊಂದು ಸಣ್ಣದೊಂದು ಬೇಲಿ ಹಾಕ್ಬಿಟ್ಟು ತಿರ್ಗಾ ಇದನ್ನ ಮುಚ್ಚಿಬಿಟ್ಟು ಇವ್ರ ಎದೆ ಮೇಲೆ ಮಣ್ಣು ಹಾಕೊಳಕ್ ಹೋಗ್ತಾರೆ ಅವರು. ಇಲ್ಲೇನು ಯಾರು ಜ್ಞಾನ ಇರೋರಿಲ್ವಾ? ಅಥವಾ ಕೆಂಪೇಗೌಡರ ಮೇಲೆ ಪ್ರೀತಿ ಇಲ್ವಾ? ಈ ಮಣ್ಣಲ್ಲಿ ಅವ್ರು ಹುಟ್ಟಿಲ್ವಾ? ಏನ್ ಮತ್ತಿದೆ ಇವ್ರಿಗೆಲ್ಲ? ಹೋಲಿ ಇವ್ರ ಅಪ್ನಾಸ್ತಿನ ಎಲ್ಲಿ ಬೇಕೋ ಅಲ್ಲ ಅವ್ನ ಕಂಪೌಂಡ್ ಇಟ್ಬಿಟ್ಟು ಮಾಡ್ಕೊಳಕ್ಕೆ?
ಸ್ವಾಮಿ, ಮಷಿನ್ ಎಲ್ಲ ತೆಗೀರಿ, ಅಲ್ಲೇ ಈ ಸೈಡ್ ಬಿಟ್ಟು ಆ ಕಡೆ ಸ್ಟಾರ್ಟ್ ಮಾಡ್ಬೋದು.
ಪುಣ್ಯಾತ್ಮ ಮಾಡಿ ಕೊಟ್ಟಿ ಉಳಿಸೋಗಿರೋದನ್ನ ಉಳಿಸ್ಕೊಳಕ್ ಯೋಗ್ಯತೆ ಇಲ್ಲ ಅಂದ್ರೆ ಬೆಳೆಸೋ ಯೋಗ್ಯತೆ ಯಾವನ್ಗೈತೆ? ಅದನ್ನಾರು ಹೇಳಿ. ನಿಮ್ಗೆ ಯಾವನ್ಗಾರ ಯೋಗ್ಯತೆ ಇದ್ರೆ, ಉಳಿಸ್ಕೊಳ್ಳೋಂತ ಯೋಗ್ಯತೆ ಇದ್ರೆ, ಇಲ್ಲಪ್ಪ ನಾನು ಉಳಿಸ್ತೀನಿ, ಈ ಮಣ್ಣಲ್ಲಿ ಹುಟ್ಟಿದೀನಿ ಅಂತ ಹೇಳಿ. ಅದನ್ನ ಹೇಳಕ್ಕೂ ನಾಚಿಕೆ ಆಯ್ತದ ನಿಮ್ಗೆ.
ಸೊ ಸಂಬಂಧಪಟ್ಟವ್ರಿಗೆ ಏನಾದ್ರು ಕೇಳಿಲ್ಲ ಸಂಬಂಧಪಟ್ಟವ್ರಿಗೆ.
ಹಾ ಏನಪ್ಪ
ಅಲ್ಲ ಸರ್, ಮುಂದೆ ಏನು ಮಾಡಬೇಕು ಅಂತ ಸರ್ ಇವಾಗ?
ಈಗ ಏನು ಅಲ್ಲ, ಇದನ್ನ ಯಾವ ರೀತಿ ಅವ್ರು ಪ್ಲಾನ್ ಕೊಟ್ರು?
ಹಾಂ,
ಇವಾಗ ಮುನ್ನೂರ ಅಡಿ ಒಳಗಡೆ, ಇನ್ನೂರ ಐವತ್ತು ಅಡಿ ಒಳಗಡೆ ಯಾವುದೇ ಕೋಟೆ ಕೊತ್ತಲ ಹತ್ರ ಕೆಲಸ ಮಾಡಬಾರ್ದು ಅಂತ ಕಾನೂನು ಇದೆ.
ಹೌದು,
ಇದೆಯಾ ಇಲ್ವಾ?
ಇದೆ ಇದೆ.
ಇದೆ. ಮತ್ತೆ ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ರು? ಕೊಟ್ರು ಸರಿ, ಹೋಗ್ಲಿ. ಆ ಕಾಂಪೌಂಡ್ ಉಳಿಸ್ಕೋಬೇಕಾದ್ರೆ ಇಲ್ಲ, ಈಗ ಬಂದು ಹಿಂಗಿದ್ಯಪ್ಪ, ನೀನು ಒಬ್ಬ ಸರ್ಕಾರದಲ್ಲಿ ಇದೀಯಾ, ಒಬ್ಬ ನಾಮ್ ನಿರ್ದೇಶಕನಾಗಿದ್ಯಾ, ಸರ್ಕಾರದ ಒಂದು ಪಾತ್ರ ಇದೆ, ಇದನ್ನ ಏನು ಮಾಡಬೇಕು ಅಂತ ಕೇಳ ಪರಿಜ್ಞಾನ ಇಲ್ವೇನ್ರಿ? ಯಾವನ್ಗುನೆ ಪರಿಜ್ಞಾನ ಇಲ್ವೇನ್ರಿ?
ನಿಮ್ ನಿಮಗೆ ಪ್ಲಾನ್ ಎಸ್ಟಿಮೇಟ್ ಏನೋ ಕೊಟ್ಟಿಲ್ಲ ಸರ್?
ಯಾರು ಕೊಡ್ತಾರೆ? ಸರ್ಕಾರ ಬಂದ್ರೆ ಅವ್ರ ಅಪ್ಪಂದಿದ್ದಂಗೆ, ಹೋದ್ರೆ ಗುಲಾಮ್ರಿದ್ದಂಗೆ. ಇವೆರಡು ಕಲ್ತ್ಕೊಂಡಿದ್ದಾರೆ. ನಡೆಯೋವರೆಗೂ ನಾಣ್ಯ ಓಡಿಸ್ಬಿಡೋದು, ಆಮೇಲೆ ತಲೆ ಮೇಲೆ ಬಟ್ಟೆ ಹಾಕೊಂಡು ನಂದಿತ್ತು ನಂದು ಆಗೋಯ್ತು ಅಂತ ಕೂತ್ಕೊಳ್ಳೋದು. ಎರಡು ಎರಡನ್ನ ಪರಿಪಾಲನೆ ಆಗಿದೆ ಹೊರತು ಯಾರಾದ್ರೂ ಈ ಮಾಗಡಿ ಕೆಂಪೇಗೌಡರು ಅಂದ್ರೆ ಪ್ರತಿಯೊಂದು ಜನಾಂಗದವರು ಇವತ್ತು ಒಂದು ಆರಾಧ್ಯ ದೇವ್ರ ತರ ಅವ್ರನ್ನ ಆರಾಧಿಸ್ತಾರೆ. ಬಟ್ ಇವತ್ತಿನ ಪರಿಸ್ಥಿತಿ ನೋಡಿದ್ರಾಗ ನಮಗೆ ನಾಚಿಕೆ ಆಗುತ್ತೆ. ಇದೇ ಮಣ್ಣಲ್ಲಿ ಹುಟ್ಟಿ ಆ ಕೆಂಪೇಗೌಡರ ಇತಿಹಾಸವನ್ನ ಪ್ರಪಂಚ ಇವತ್ತು ಅವರ ಹಬ್ಬವನ್ನ ಆಚರಣೆ ಮಾಡುವಂತ ಸುಸಂದರ್ಭದಲ್ಲಿ ಇವತ್ತು ಇದೆಲ್ಲ ನೋಡಿದಾಗ ಏನ್ ಅನಿಸ್ತದೆ? ಶಾಸಕರು ಒಂದ್ಸಾರಿ ಹೇಳ್ದೆ, ಏ ಮಂಜುಗೆ ಹೇಳ್ದೆ, ಅವ್ನ್ ಕಾರ್ ನಿಲ್ಸಕ್ ಜಾಗ ಇಲ್ಲ ಅಂತ. ಏಯ್ ನಿನ್ಗೇನ್ ಬುದ್ಧಿಗಿದ್ದಿ ಐತಾನೆ, ಮಾಡಬೇಡ ಅಂದೆ. ಕೊನೆಗೆ ಅವ್ನು ನಿಲ್ಲಿಸ್ದ. ಕೊನೆಗೆ ರಾತ್ರಿ ಹೊತ್ತು ಬಂದು ಅವನೊಂದು ಜೆ ಸಿ ಬಿ ತಗ್ಬಿಟ್ಟು ಏಕ ತಳ್ಳಿಸ್ಬಿಟ್ಟು ಅವನೊಂದು ಇಪ್ಪತ್ತಡಿ ರಸ್ತೆ ಮಾಡ್ಕೊಂಡ. ಈಗ ಬಾಲಕೃಷ್ಣ ಅವ್ರು ಬಂದ್ರು, ನಾನು ಹೇಳ್ದೆ ಏನ್ರಿ ಮಾಡ್ತಾರೆ? ಇಲ್ಲ ಸರ್ ಎಲ್ಲ ಸರ್ ಮಾಡ್ಬಿಡ್ತೀನಿ, ಆ ಮಣ್ಣಲ್ಲಿ ಸ್ಮ್ಯಾಲ್ಕ್ ಹಾಕ್ತೀನಿ ಇದ್ರು. ಅವನು ಇಲ್ಲ ಮಣ್ಣು ಇಲ್ಲ, ಈಗಿರೋದನ್ನು ತಳ್ಕೊಂಡ್ ತಳ್ಕೊಂಡು ಒಳಕ್ ಹೋಗ್ತಾವ್ರೆ. ನಾಳೆ ಕಂದ್ಕನೆ ಮುಚ್ಚಿದ್ಮೇಲೆ ಮುಂದಿನ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಕೆಂಪೇಗೌಡರ ಇತಿಹಾಸವನ್ನು ಏನ್ ತೋರಿಸ್ತೀರಿ? ಇದು ನಮ್ಮ ದುಃಖ.
ಯಾರು ತೋರಿಸ್ತೀರಿ? ನಿಮ್ ಯೋಗ್ಯತೆ ಇರೋದನ್ನೇ ನಾವು ಉಳಿಸ್ಕೊಳಕ್ ಆಗ್ಲಿಲ್ಲ ಅಂದ್ಮೇಲೆ ಮುಂದಿನ ಪೀಳಿಗೆಗೆ ನಾವ್ ಏನ್ ಕೊಡ್ತೀವಿ ಕೊಡುಗೆನ? ಏನಿದೆ ಸಾಧ್ಯ? ಹ ಅದೇನು ನಾನು ಒಬ್ಬನೇ ಬಂದು ಈ ಕೆಂಪೇಗೌಡರಿಗೆ ಹೋರಾಟ ಮಾಡ್ಬೇಕಾ? ಇಲ್ಲಿ ಯಾರು ಈ ಮಣ್ಣಲ್ಲಿ ಆ ಕೆಂಪೇಗೌಡರ ಆ ಒಂದು ಜಾಗದಲ್ಲಿ, ಅವ್ರು ಉಸಿರಾಡಿರೋ ಜಾಗದಲ್ಲಿ, ಅವ್ರು ಓಡಾಡಿದ ಜಾಗದಲ್ಲಿ, ಅವ್ರು ಬೆಳೆ ಬೆಳೆದ ಜಾಗದಲ್ಲಿ, ಅವ್ರ ಕೆರೆ ಕಟ್ಟಿದ ಜಾಗದಲ್ಲಿ ವಾಸ ಮಾಡ್ತಾ ಇಲ್ವಾ? ಏನಾಗಿದೆ? ಅಟ್ಲೀಸ್ಟ್ ಇದನ್ನ ಮಾಡುವಾಗಾದ್ರು ಬರ್ರಿ ಕೃಷ್ಣಮೂರ್ತಿ, ಇಷ್ಟು ವರ್ಷ ನೀವು ಕೆಂಪೇಗೌಡರ ಪರ ಓಡಾಡಿದಿರಾ, ಇದನ್ನ ಏನ್ ಮಾಡ್ಬೇಕು ಅಂತ ಕೇಳೋ ಪರಿಜ್ಞಾನ ಬೇಡಬೇಡ್ರಿ ಅವ್ರಿಗೆ. ಹ ಏನು ಏನ್ ಮಾಡ್ತಾರೆ? ಅಭಿವೃದ್ಧಿ ಮಾಡ್ತಾ ಇದ್ದೀರಾ? ಇದು ಅಭಿವೃದ್ಧಿನ? ಇದು ನಾಚಿಕೆ ಆಗುತ್ತೆ ಹೇಳೋದಕ್ಕೆ, ನಾಚಿಕೆ ಆಗುತ್ತೆ. ನಮ್ಮ ನಮ್ ಜನನೇ ನಾವು ಇಂಥವ್ರದ್ದು ಹೇಳ್ಕೊಳ್ಳೋದು ನಮಗ್ ನಾಚಿಕೆ ಆಗ್ತದೆ. ಅವ್ರಿಗಾಗ್ತದೆ ಇಲ್ಲ ಗೊತ್ತಿಲ್ಲ, ನಮಗಾಗ್ತದೆ.
ಮುಂದೆ ಏನ್ ಸರ್ ಇದು?
ಮುಂದೆ ಏನಾಗುತ್ತೆ? ಅವ್ರ ಅಧಿಕಾರಿಗಳು ನೀವು ಪೇಪರ್ ಕೇಳ್ತೀವಿ, ಅವನು ಯಾವ ತರ ಕೊಟ್ಟಿದ್ದಾರೆ, ಇಲ್ಲ ಕೋಟೆ ಮುಚ್ಚುಬಿಡು ಅಂತಾನೆ ತಂದ್ಬಿಟ್ಟವ್ರ, ಇಲ್ಲ ಸರ್ಕಾರ ಇವ್ರ ಅಪ್ಪಂದೆ ಸಾಯೋವರೆಗೂ ಇವರೇ ಮಾಡ್ತಾರೆ ಅಂತ ಬರ್ಸ್ಕೊಂಬಂದವ್ರು ಕೇಳ್ಬೇಕಲ್ವಾ?
ಕೆಂಪೇಗೌಡರ ಕೋಟೆ ಒಂದು ಅಮೂಲ್ಯ ಸ್ಮಾರಕ. ರಾಜ್ಯ ಪ್ರಾಸ್ತವಸ್ತು ಪ್ರಾಚ್ಯವಸ್ತು ಇಲಾಖೆಯವರು ಮುನ್ನೂರು ಅಡಿ ದೂರದಲ್ಲಿ ಏನು ಮಾಡಬಾರದು ಅಂತ ಅಧಿನಿಯಮ ಇದೆ. ಸೊ ತಾವು ಸರ್ಕಾರಕ್ಕೆ ಮತ್ತು ಪ್ರಾಚ್ಯವಸ್ತು ಇಲಾಖೆಗೆ ಏನ್ ಎಚ್ಚರಿಕೆ ಕೊಡ್ತೀರಿ? ಕೇಶಿಪ್ ರಸ್ತೆ ಮಾಡುವ ನಿಟ್ಟಿನಲ್ಲಿ ದಕ್ಷಿಣ ದಿಕ್ಕಿನಲ್ಲಿರುವ ಕೋಟೆಯ ಕಂದಕವನ್ನು ಮುಚ್ಚುತ್ತಿದ್ದಾರೆ, ಅದರ ವಿರುದ್ಧ ತಾವು ಏನು ದಾಖಲೆ ದಾಖಲೆಯನ್ನು ಮಾಡ್ತೀರಿ?
ಈಗ ಅವರು ಅವ್ರು ಏನು ಸರ್ಕಾರದ ದಾಖಲೆ ಇದೆ ಅದನ್ನ ಪರಿಶೀಲನೆ ಮಾಡೋದು ಮೊದಲನೇದು. ಎರಡನೇದು, ಕಂದಕ ಮುಚ್ಚುವಂತ ಅಧಿಕಾರ ಇಲ್ಲಿರೋ ಯಾವ ಬೇವರ್ಷಗಳಿಗೂ ಇಲ್ಲ. ಇಂಥ ಬೇವರ್ಸಿ ಕೆಲಸ ಮಾಡಿದಾಗ ನಾವು ಕಣ್ಣು ಮುಚ್ಕೊಂಡಿದ್ರೆ ನಮಗಿಂತ ಬೇವರ್ಸಿಗಳು ಇನ್ನೊಬ್ರು ಇಲ್ಲ. ಅದರಿಂದ ನಾವು ನಮ್ಮ ಹಕ್ಕನ್ನ, ನಮ್ಮ ಜಾಗವನ್ನ, ನಮ್ಮ ಇತಿಹಾಸವನ್ನ, ನಮಗೆ ಕೊಟ್ಟಂತ ಜನ್ಮ ಕೊಟ್ಟಂತ ತಾಯ್ನಾಡನ್ನ ನಾವು ರಕ್ಷಣೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಯಾರು ನನ್ನ ಯಾರು ರಕ್ಷಣೆ ಮಾಡ್ತಾರೆ?
Devendra,
ಯಾರು ರಕ್ಷಣೆ ಮಾಡೋಲ್ಲ?
ಭರತಖಂಡದ ಚರಿತ್ರೆಯಲ್ಲಿ ಕೆಂಪೇಗೌಡರ ಕೋಟೆಯ ಸ್ಮಾರಕ ಅನನ್ಯವಾದದ್ದು. ಇದನ್ನು ಉಳಿಸುವ ನಿಟ್ಟಿನಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಎಚ್ ಎಚ್ ಎಂ ಕೃಷ್ಣಮೂರ್ತಿಯವರು ಸರ್ಕಾರ ಮತ್ತು ಪ್ರಾಚ್ಯವಸ್ತು ಇಲಾಖೆಗೆ ಈ ಮೂಲಕ ಎಚ್ಚರಿಕೆಯನ್ನು ನೀಡುತ್ತಿದ್ದಾರೆ.
ಹೌದು, ಮುಚ್ಚಬಾರ್ದು.
ಕಂದಕವನ್ನು ಮುಚ್ಚಬಾರದು. ಕೆಸಿ ರಸ್ತೆ ಅಗಲೀಕರಣ ಹೆಸರಿನಲ್ಲಿ ಕೋಟೆಯ ಪ-
Naganatha.
.